Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಇತ್ತೀಚೆಗೇನು ನೋಟಿಫಿಕೇಶನ್ ಆಗಿತ್ತು ಗ್ರೂಪ್ ಬಿ ವೃಂದದ ಹುದ್ದೆಗಳಿಗೆ, ಅದರಲ್ಲೂ ಯಾವುದೇ ಡಿಗ್ರಿಯನ್ನು ಹೊಂದಿರುವಂತಹ ಅಭ್ಯರ್ಥಿಗಳಿಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಪತ್ರಾಂಕಿತ ವ್ಯವಸ್ಥಾಪಕರು, that means gazetted manager ಎನ್ನುವಂತಹ ಹುದ್ದೆ. ನೋಡಿ, ಗೆಜೆಟೆಡ್ ಆಫೀಸರ್ ಆಗ್ತೀರಾ ನೀವು ಸೆಲೆಕ್ಷನ್ ಆದ್ರೆ. ಸೊ ಈ ಒಂದು ಮಹೋನ್ನತವಾಗಿರುವಂತಹ ಹುದ್ದೆಗೆ ಹಗಲು ರಾತ್ರಿ ಯಾರೆಲ್ಲ ಶ್ರಮ ಪಡ್ತಾ ಇದ್ರ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅನ್ನುವಂತಹ ಉದ್ದೇಶದಿಂದ ಇವತ್ತಿನ ಒಂದು ಕ್ಲಾಸಲ್ಲಿ ಈ ಒಂಬತ್ತನೇ ಪಾಠ, ಒಂಬತ್ತನೇ ಯೂನಿಟ್ ಏನಿದೆ Backward Classes Welfare Department Government of Karnataka, so ಈ ಒಂದು ಟಾಪಿಕ್ನ ಮೇಲೆ ಬಹಳ ಡೀಟೇಲ್ ಆಗಿ ನಾವು ಅನಲೈಸಿಸ್ ಮಾಡೋಣ. ಈ ಈ ಒಂದು ಇಲಾಖೆಯಿಂದ ಏನೆಲ್ಲ ಪ್ರೋಗ್ರಾಮ್ಸ್ಗಳನ್ನ ಲಾಂಚ್ ಮಾಡಲಾಗಿದೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಮ್ಮ ಕರ್ನಾಟಕದಲ್ಲಿ ಇದು ವಿಭಾಗಗಳನ್ನ ಹೊಂದಿದೆ. ವಿಭಾಗಗಳು ಅಂತಂದ್ರೆ ಡಿವಿಷನ್ಸ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳ್ತಾರೆ. ಸೊ ಡಿವಿಷನರಿ ಆಫೀಸರ್ಸ್ಗಳು ಯಾವ್ಯಾವ ಇದಾವೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಪ್ರತಿಯೊಬ್ಬ ಅಧಿಕಾರಿಗಳ ಕರ್ತವ್ಯಗಳೇನು, ಏನು ಹೈಯರ್ ಅಥಾರಿಟಿ ಏನಿರುತ್ತೆ, ಆಡಳಿತಾತ್ಮಕ ಸ್ಟ್ರಕ್ಚರ್ ಅನ್ನ ನಿನ್ನೆ ಕ್ಲಾಸಲ್ಲಿ ಹೇಳಿದ್ವಿ. ಸೊ ಇವತ್ತಿನ ಕ್ಲಾಸಲ್ಲಿ ಇದು ಯಾವ ತರ ಪ್ರತಿಯೊಬ್ಬ ಅಧಿಕಾರಿಗಳ ಜವಾಬ್ದಾರಿಗಳೇನು, ಇವುಗಳ ಮೇಲೇನು ಎಕ್ಸಾಮ್ ಅಲ್ಲಿ ಟಾರ್ಗೆಟ್ ಮಾಡಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ. ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ನೀಟಾಗಿ ನಾವು ಅಧ್ಯಯನ ಮಾಡೋಣ ಅಂತ ಹೇಳ್ತಾ let's begin. ನಮ್ಮ ಚಾನಲ್ನ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೆ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು K P S C group B welfare ಆಫೀಸರ್ಸ್ನ ಎಲ್ಲ ವಿಡಿಯೋಗಳು ನಿಮಗೆ ಬಂದು ರೀಚ್ ಆಗುತ್ತೆ ಆಸ್ಪಿರೆಂಟ್ಸ್. ಹಾಗೆಯೇ ಈ ವಿಡಿಯೋನ ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ನೋಡಿ, ನಾವು ಆಲ್ರೆಡಿ ಹದಿನೇಳು ವಿಡಿಯೋಗಳನ್ನು ಮಾಡಿದ್ದೇವೆ ಬೇರೆ ಬೇರೆ ಟಾಪಿಕ್ಸ್ಗಳ ಮೇಲೆ, such as reservation in India ಮೇಲೆ ಐದು ಟಾಪಿಕ್ ಐದು ವಿಡಿಯೋಸ್ಗಳು ಬಂದಿದ್ದಾವೆ. ಹಾಗೆ National Commission for Backward Classes I think ಆರು ವಿಡಿಯೋಗಳು ಬಂದಿದ್ದಾವೆ. ಹಾಗೆಯೇ ಈ ಒಂದು ಅರಿವು ಯೋಜನೆ ಅಂತೇನಿದೆ, ಅರಿವು ಬಹಳ ಇಂಪಾರ್ಟೆಂಟ್ ಟಾಪಿಕ್ ನೋಡಿ ಇದು, ಇದ್ರ ಮೇಲೇನೂ ಸುಮಾರು I think ನಾಲ್ಕು ವಿಡಿಯೋಗಳು ಬಂದಿದ್ದಾವೆ. ಹಾಗೆಯೇ ಇವತ್ತಿನ ಕ್ಲಾಸಲ್ಲಿ ನಾವು ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಎನ್ನುವಂತಹ ಟಾಪಿಕ್ನ ಮೇಲೆ ಇದು ಮೂರನೇ ವಿಡಿಯೋ ಆಗಿರುತ್ತೆ. ಆ ಎಲ್ಲ ವಿಡಿಯೋಗಳು ನೋಡಿಲ್ಲ ಅನ್ನೋದಾದ್ರೆ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಪ್ರತಿಯೊಂದು ಚಾಪ್ಟರ್ದು ಹೆಸರನ್ನ ಕೊಟ್ಟು ಕೆಳಗಡೆ ಲಿಂಕನ್ನು ಹಾಕಿರ್ತೇವೆ. ಕ್ಲಿಕ್ ಮಾಡಿಕೊಂಡು ನೀಟಾಗಿ ಒಂದ್ ಕಡೆಯಿಂದ ನೋಡಿ, ಖಂಡಿತವಾಗಿಯೂ you feel very confident on these topics. Already ನಾವೇನು ಕಂಪ್ಲೀಟ್ ಮಾಡಿದ್ದೇವೆ ಅದೆಲ್ಲ. ಹಾಗೆಯೇ ನಿಮ್ಮ ಎಕ್ಸಾಮ್ಗೆ ಬಹಳ ಕಡಿಮೆ ಸಮಯ ಇರೋದ್ರಿಂದ ನೋಟ್ಸನ್ನ ಮಾಡಿ ನಿಮಗೋಸ್ಕರ ರೆಡಿ ಮಾಡಿ ನೀಡ್ತಾ ಇರ್ತೇವೆ. ಸೊ ಸದ್ಯಕ್ಕೆ ಈ ಏನು ಐದು ಟಾಪಿಕ್ಸ್ಗಳೇನಿದಾವೆ, reservation in India, National Commission for Backward Classes, ಹಾಗೆ ಒಂಬತ್ತನೇ ಪಾಠ Backward Classes for Welfare Department Government of Karnataka, ಹಾಗೆಯೇ ಅರಿವು ಯೋಜನೆ ಮತ್ತೆ ಗಂಗಾ ಕಲ್ಯಾಣ ಸ್ಕೀಮ್. ಈ ಐದು ಟಾಪಿಕ್ಸ್ಗಳು ನಿಮಗೆ ಬೇಕಾಗಿದ್ರೆ ಕೇವಲ ಟೂ ಥರ್ಟಿ ರುಪೀಸ್ಗೆ ಆಯ್ತಾ, ಪ್ರತಿಯೊಂದು ಟಾಪಿಕ್ಕಿಗೆ ಐವತ್ತೊಂಬತ್ತು ರೂಪಾಯಿ ಇರುತ್ತೆ. ನೀವು ಒಟ್ಟಿಗೆ ತೆಗೆದುಕೊಳ್ಳೋದಾದ್ರೆ ಟೂ ಥರ್ಟಿ ರುಪೀಸ್ಗೆ ನಿಮಗೆ ಸಿಗುತ್ತೆ. ಮಾಡಬೇಕಾಗಿರೋದೇನು, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಇದರಲ್ಲಿ ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ ಅಂದರೆ ಮೊದಲನೇ ಘಟಕ, ಮೊದಲನೇ ಪಾಠ, ಹಾಗೆ ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ ಏನು ಎರಡನೇ ಪಾಠ ಇತ್ತು ಅದು, ಹಾಗೆ ಅರಿವು ಯೋಜನೆ ಮೂರನೇ ಪಾಠ, ಹಾಗೆ ಏನು ಗಂಗಾ ಕಲ್ಯಾಣ ಯೋಜನೆ ಏನಿತ್ತು ಅದು. ಹಾಗೆ ಈಗ ಒಂಬತ್ತನೇ ನಿಮಗೆ ಲೆಸನ್ ಏನ್ ಮಾಡ್ತಾ ಇದ್ದೇವೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಏನು ಗವರ್ನಮೆಂಟ್ ಆಫ್ ಕರ್ನಾಟಕ ಏನಿದೆ ಇದರ ನೋಟ್ ಸಹ ಸಿಗುತ್ತೆ. ಈ ಐದು ಟಾಪಿಕ್ಸ್ಗಳಿಗೆ ಪ್ರತ್ಯೇಕವಾಗಿ ತೆಗೆದುಕೊಂಡ್ರೆ ಫಿಫ್ಟಿ ನೈನ್ ರುಪೀಸ್ ಇರುತ್ತೆ. ಸೊ ನೀವು ಒಟ್ಟಿಗೆ ಐದು ಟಾಪಿಕ್ ತೆಗೆದುಕೊಳ್ಳೋದಾದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡ್ಬೋದು. ಇಲ್ಲ ನಿಮಗೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ನೋಟ್ ಸಪ್ರೇಟ್ ಆಗಿ ಅಥವಾ ಇದೊಂದೇ ಬೇಕು ಅನ್ನೋದಾದ್ರೆ ಕೇವಲ ಫಿಫ್ಟಿ ನೈನ್ ರುಪೀಸ್ಗೆ ಸಿಗುತ್ತೆ. ಮಾಡಬೇಕಾಗಿರೋದೇನು nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ ನೀವೇನು ಮಾಡ್ಬೋದು, ಪಡಿಬೋದು ಆಸ್ಪಿರೆಂಟ್ಸ್ ಪೇಮೆಂಟ್ ಮಾಡೋದ್ರ ಮೂಲಕ. ಈಗ ಡೈರೆಕ್ಟಾಗಿ ವಿಷಯಕ್ಕೆ ಹೋಗೋಣ. ನಾವು ಹಿಂದಿನ ಕ್ಲಾಸಲ್ಲಿ ಅಧ್ಯಯನ ಮಾಡಿದ್ವಿ ದ್ಯಾಟ್ ಏನು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆ, ಹಿಂದುಳಿದ ವರ್ಗಗಳ ಸಾಮಾಜಿಕ ನ್ಯಾಯಕ್ಕಾಗಿ ಸೋಷಿಯಲ್ ಜಸ್ಟಿಸ್ಗೆ ಹಾಗೆ ಅಂತಹ ಜನರನ್ನ ಸಮಾಜದ ಮುಖ್ಯವಾಹಿನಿಗೆ ತರೋದಕ್ಕೆ ನಿರಂತರ ಕಾರ್ಯಕ್ರಮಗಳನ್ನ ಅದು ಮಾಡ್ತಾ ಇದೆ ಅಂತ ಹೇಳಿ ಗೊತ್ತಾಯಿತು. ಹಾಗೇನೆ ರಾಜ್ಯ ವಲಯದಲ್ಲಿ ಹೆಡ್ ಆಫೀಸ್ನ ಹೊಂದಿರುತ್ತೆ ಇದು, ಹೆಡ್ ಕ್ವಾರ್ಟರ್ಸ್ ಏನು ಬೆಂಗಳೂರಲ್ಲಿರುತ್ತೆ. ಹಾಗೆ ಅದರ ಬೇರೆ ಬೇರೆ ಇಲಾಖೆಯ ಆಫೀಸಸ್ಗಳು ಪ್ರತಿಯೊಂದು ಜಿಲ್ಲಾ ಲೆವೆಲಲ್ಲಿ ಆಲ್ಮೋಸ್ಟ್ ಮೂವತ್ತೊಂದು ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲಾ ಕೇಂದ್ರದಲ್ಲಿ ತನ್ನ ಆಫೀಸನ್ನು ಹೊಂದಿರುತ್ತೆ. ಹಾಗೇನೆ ಆಲ್ಮೋಸ್ಟ್ ನೂರ ಎಪ್ಪತ್ತಾರು ತಾಲೂಕಾ ವಿಸ್ತರಣಾ ಆಫೀಸಸ್ಗಳನ್ನ ಇದು ಹೊಂದಿದೆ. ನಿಮ್ಮ ನಿಮ್ಮ ತಾಲೂಕುಗಳಲ್ಲಿನೂ ಹಿಂದುಳಿದ ವರ್ಗಗಳ ಕಲ್ಯಾಣ ಆಫೀಸ್ ಇರುತ್ತೆ, ಹೋಗಿ ವಿಸಿಟ್ ಮಾಡಿ ನೋಡ್ಬೋದು ನೀವು. ಹಾಗೇನೆ ಈ ತರ ಏನ್ ಮಾಡುತ್ತೆ ಅದು ತನ್ನ ಇಡೀ ಕಾರ್ಯಾಚರಣೆಯನ್ನ ಮಾಡ್ತಾ ಇರುತ್ತೆ. ಯಾವುದು? ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಶ್ರೀ ಎಲ್ ಜಿ ಹಾವನೂರ್ ಅವರು ಏನ್ ಮಾಡ್ತಾರೆ, ರೆಕಮೆಂಡ್ ಅನ್ನು ಮಾಡ್ತಾರೆ. ಆ, ಆಯ್ತಾ, ಇವರೇನಾಗಿದ್ರು ನಮ್ಮ ರಾಜ್ಯದ ಮೊಟ್ಟ ಮೊದಲ ಹಿಂದುಳಿದ ವರ್ಗಗಳ ಏನು ಒಂದು ಕಮಿಷನ್ ಇತ್ತು, ಆಯೋಗ ಏನಿತ್ತು, ಅದಕ್ಕೆ ಅಧ್ಯಕ್ಷರಾಗಿದ್ರು ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ. ಸೊ ಯಾವಾಗ ಇವರು ರೆಕಮೆಂಡ್ ಮಾಡ್ತಾರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಒಂದು ಸಪರೇಟ್ ವಿಂಗ್ ಬೇಕು, ಸಪರೇಟ್ ಇಲಾಖೆನೇ ರಚನೆ ಮಾಡಬೇಕು ಅಂತ ಹೇಳಿ ಅವರು ಹೇಳ್ತಾರೆ. ಯಾರಿಗೆ? ಅವಾಗಿನ ಮುಖ್ಯಮಂತ್ರಿಗಳು ಏನಾಗಿದ್ರು, ಡಿ ದೇವರಾಜು ಅರಸ್ ಅವರಿಗೆ. ನೋಡಿ ಸರ್, ಈ ತರ ಹಿಂದುಳಿದ ವರ್ಗಗಳ ಕಲ್ಯಾಣಕ್ಕಾಗಿ ಒಂದು ಸಪರೇಟ್ ಡಿಪಾರ್ಟ್ಮೆಂಟೇ ರಚನೆ ಮಾಡಬೇಕಾಗತ್ತೆ ಅಂತ ಹೇಳಿ ಅವರು ರಿಪೋರ್ಟ್ ಅನ್ನ ಕೊಡ್ತಾರೆ. ಸೊ ಅವರ ರಿಪೋರ್ಟ್ ಆಧಾರದ ಮೇಲೆ ನೈನ್ಟೀನ್ ಸೆವೆಂಟಿ ಸೆವೆನ್ ಅಲ್ಲಿ ಹಿಂದುಳಿದ ವರ್ಗಗಳ ಹಾಗೂ ಅಲ್ಪಸಂಖ್ಯಾತರ ಇಲಾಖೆ ಅಂತ ಹೇಳಿ ಒಂದು ಡಿಪಾರ್ಟ್ಮೆಂಟ್ ನ ಸ್ಥಾಪನೆ ಮಾಡಲಾಗುತ್ತೆ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಏನು ಎರಡು ಸಾವಿರ ಇಸ್ವೆ ಬರ್ತಾ ಬರ್ತಾ ನೋಡ್ತಾ ಇರ್ಬೋದು, nineteen ninety nine two thousand ರಲ್ಲಿ ಏನ್ ಮಾಡ್ತಾರೆ, ಮೈನಾರಿಟಿ ಡಿಪಾರ್ಟ್ಮೆಂಟ್ ಸಪರೇಟ್ ಆಗುತ್ತೆ ಅಂತ ಹೇಳಿ ಗೊತ್ತಾಯ್ತು. ಸೊ ಈಗ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಸಪರೇಟ್ ಆಗಿದೆ, ಹಾಗೆ ಮೈನಾರಿಟಿ ಡಿಪಾರ್ಟ್ಮೆಂಟ್ ಏನಾಗಿದೆ ಅದು ಸಪರೇಟ್ ಆಗಿದೆ. ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಇದು ಇಂಪಾರ್ಟೆಂಟ್ ಆಗುತ್ತೆ. ಯಾವುದು? ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. I hope ನಿಮಗೆ ಗೊತ್ತಾಗ್ತಾ ಇದೆ ಅಂತೇಳಿ ಭಾವಿಸ್ತೇವೆ. ಗೊತ್ತಾಗ್ತಾ ಇದೆ ಅಂತಂದ್ರೆ ದಯಮಾಡಿ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇದು ಆಡಳಿತಾತ್ಮಕ ಸ್ಟ್ರಕ್ಚರ್ನ ಯಾವ ತರ ಹೊಂದಿದೆ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಸೊ ನೋಡ್ತಾ ಇರ್ಬೋದು, ಸ್ಟೇಟ್ ಲೆವೆಲ್ ಅಲ್ಲಿ ಒಬ್ಬ ಏನು I A S ಕ್ಯಾಡರ್ನ ಆಯುಕ್ತರು ಇರ್ತಾರೆ, ಕಮಿಷನರ್ ಅಂತ ಹೇಳ್ತಾರೆ ಅವ್ರನ್ನ. ಹಾಗೆ ಅವರಿಗೆ ಸಹಾಯ ಮಾಡೋದಕ್ಕೆ ನಾಲ್ವರು ಜಂಟಿ ನಿರ್ದೇಶಕರು ಇರ್ತಾರೆ, ಜಾಯಿಂಟ್ ಡೈರೆಕ್ಟರ್ಸ್. ಹಾಗೆ ಅವರಿಗೆ ಮತ್ತೆ ಸಹಾಯ ಮಾಡೋದಕ್ಕೆ ಐದು ಜನ ಉಪನಿರ್ದೇಶಕರು. ಅದನ್ನೆಲ್ಲ ನಿನ್ನೆ ಕ್ಲಾಸಲ್ಲಿ ಹೇಳಿದೆ. ಹಾಗೆ ಡಿಸ್ಟಿಕ್ ಲೆವೆಲಲ್ಲಿನೂ ಸಹ ಜಿಲ್ಲಾಧಿಕಾರಿಗಳು ಇರ್ತಾರೆ, ಜಿಲ್ಲಾ ಪಂಚಾಯತ್ ಸಿಇಒ ಇರ್ತಾರೆ. ಇವರಿಬ್ರು ಸೇರ್ಕೊಂಡು ಏನ್ ಮಾಡ್ತಾರೆ, ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇರ್ತಾರೆ. ಅವರಿಗೆ ಸಹಾಯಕ ಸಿಬ್ಬಂದಿಗಳು ಇರ್ತಾರೆ. ಹಾಗೇನೆ ತಾಲೂಕಾ ಲೆವೆಲಲ್ಲಿ ನೀವು ಇರ್ತೀರ, ಯಾರು ತಾಲೂಕಾ ಬ್ಯಾಕ್ವರ್ಡ್ ಕ್ಲಾಸ್ ಆಫೀಸರ್ ನೀವು ಇರ್ತೀರ, ಬಿ ಗ್ರೂಪ್ ಅಧಿಕಾರಿಗಳು ನೀವು. ಸೊ ನಿಮಗೆ ಹೆಲ್ಪ್ ಮಾಡೋದಕ್ಕೆ ಇವರು ಇರ್ತಾರೆ, ಯಾರು ವಿಸ್ತರಣಾಧಿಕಾರಿಗಳು ಇರ್ತಾರೆ. ಹಾಗೇನೆ ಒಂದು ಬಹಳ ನೀಟಾಗಿ ಸ್ಟ್ರಕ್ಚರ್ ಮೂಲಕ ತೋರಿಸಿದ್ವಿ ನಿಮಗೆ ರಾಜ್ಯ ಮಟ್ಟದಲ್ಲಿ ಯಾವ ತರ ಅದು ಸ್ಟ್ರಕ್ಚರ್ನ ಹೊಂದಿದೆ ನೋಡ್ತಾ ಇರ್ಬೋದು. ಸನ್ಮಾನ್ಯ ಹಿಂದುಳಿದ ವರ್ಗಗಳ ಕಲ್ಯಾಣ ಸಚಿವರು ಅಲ್ಲಿಂದ ಇದು ಸ್ಟಾರ್ಟ್ ಆಗುತ್ತೆ, ಆಯ್ತಾ? ಮಿನಿಸ್ಟರ್ ಅವರಿಂದ ಈ ಇಲಾಖೆ ಸ್ಟಾರ್ಟ್ ಆಗುತ್ತೆ. ಹಾಗೆ ಇವರಿಗೆ ಡೈರೆಕ್ಟ್ ರೆಸ್ಪಾನ್ಸಿಬಲ್ ಯಾರಾಗಿರ್ತಾರೆ, ಪಿ ಸಿ ಸಿ ಎಫ್ ಅಂತ ಹೇಳ್ತಾರೆ. ಓಕೆ, ಪ್ರಿನ್ಸಿಪಲ್ ಚೀಫ್ ಸೆಕ್ರೆಟರೀಸ್ ಅಂತ ನಾವೇನು ಹೇಳ್ತೇವೆ, ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಇವರು. ಈಕ್ವಲ್ ಟು, ಆಯ್ತಾ, ನೋಡಿ ಮಿನಿಸ್ಟ್ರಿಯಲ್ ಪೋಸ್ಟ್ ಇದು, ಆಯ್ತಾ? ಮಿನಿಸ್ಟ್ರಿ, ಆಯ್ತಾ, ಈ ಸಿ ಎಂ ಸಾಹೇಬ್ರು ಏನಾದ್ರು ನಿರ್ಧಾರಗಳನ್ನು ತೆಗೆದುಕೊಳ್ತಾ ಇದ್ದಾರೆ ಅಂತಂದ್ರೆ ಯಾವ ಯಾವ ಇಲಾಖೆಗೆ ಸಂಬಂಧಪಟ್ಟಂಗೆ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಗೆ. ಸೊ ಮಿನಿಸ್ಟರ್ ಅವರು ಏನಿರ್ತಾರೆ, ಆಯ್ತಾ, ಅವರ ಈಕ್ವಲ್ ರೆಸ್ಪಾನ್ಸಿಬಲ್ ಯಾರ್ದಾಗಿರುತ್ತೆ, ಪಿ ಸಿ ಸಿ ಎಫ್ ಅವ್ರದ್ದಾಗಿರುತ್ತೆ. So P C C F ಅವರು ಆದ್ಮೇಲೆ, ಅಂದ್ರೆ ಪ್ರಧಾನ ಕಾರ್ಯದರ್ಶಿಗಳು ಆದ್ಮೇಲೆ ಆಯುಕ್ತರು ಬರ್ತಾರೆ, ಕಮಿಷನರ್, I A S ಲೆವೆಲ್ನ ಕಮಿಷನರ್ನ ಇಲ್ಲಿ ಅಪಾಯಿಂಟ್ ಮಾಡಿರ್ತಾರೆ. ಸೊ ಇವರಿಗೆ ಸಹಾಯ ಮಾಡೋದಕ್ಕೆ ನಾಲ್ಕು ಜನ ಜಂಟಿ ಜಾಯಿಂಟ್ ಡೈರೆಕ್ಟರ್ಸ್ಗಳು ಇರ್ತಾರೆ. ಸೊ ಅದನ್ನ ನಿನ್ನೆ ಕ್ಲಾಸಲ್ಲಿ ಬಹಳ ನೀಟಾಗಿ ಹೇಳಿದ್ದೇವೆ. ಎಲ್ಲ ಲಿಂಕ್ಗಳು ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ ಅಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ಹಾಗೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಗೊತ್ತಾಯಿತು, ಜಿಲ್ಲಾಧಿಕಾರಿ ಇರ್ತಾರೆ. ಓಕೆ, ಜಿಲ್ಲಾಧಿಕಾರಿಗಳು ಅಂತ ಪ್ರತಿಯೊಂದು ಜಿಲ್ಲೆ ನಿಮ್ಮ ಜಿಲ್ಲೆಯಲ್ಲಿ ಇರ್ತಾರೆ. ಹಾಗೆ Chief Executive Officer of Z P, ಜಿಲ್ಲಾ ಪಂಚಾಯತ್ನ I A S ಕ್ಯಾಡರ್ನ ಏನು ಆಫೀಸರ್ ಇರ್ತಾರೆ, ಅವರು ಸಹ ರೆಸ್ಪಾನ್ಸಿಬಲ್ ಆಗಿರ್ತಾರೆ ಹಿಂದುಳಿದ ವರ್ಗಗಳ ಪ್ರತಿಯೊಂದು ಯೋಜನೆಯನ್ನ ಜಾರಿಗೆ ಮಾಡೋದಕ್ಕೆ. ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಹಿಂದುಳಿದ ವರ್ಗಗಳ ಜಿಲ್ಲಾಧಿಕಾರಿಗಳು ಅಂದ್ರೆ ಕಲ್ಯಾಣಾಧಿಕಾರಿಗಳು ಇರ್ತಾರೆ. ಅವರಿಗೆ ಹೆಲ್ಪ್ ಮಾಡೋದಕ್ಕೆ ಒಬ್ಬ ಗೆಜೆಟೆಡ್ ಮ್ಯಾನೇಜರ್ ಇರ್ತಾರೆ, ಹಾಗೆ ಅಕೌಂಟೆಂಟ್ ಇರ್ತಾರೆ. ಜೊತೆಗೆ ಈ ತರ ಅವರ ಒಂದು ಆಫೀಸ್ ಇರುತ್ತೆ. ಹಾಗೆ ತಾಲೂಕಾ ಮಟ್ಟದಲ್ಲಿ ತಾಲೂಕಾ ಮಟ್ಟದಲ್ಲಿ ನೋಡ್ತಾ ಇರ್ಬೋದು, ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗಳು. ಈಗ ನೀವೇನು ಅಧ್ಯಯನ ಮಾಡ್ತಾ ಇದ್ದೀರಾ, ಸೊ ನೀವೇ ಏನಾಗಿರ್ತಾರೆ, ಡೈರೆಕ್ಟ್ ಆಗಿ ಅಲ್ಲಿ ಆಫೀಸರ್ ಆಗಿರ್ತೀರ. ನಿಮ್ಮ ಅಂಡರಲ್ಲಿ ಎಕ್ಸ್ಟೆನ್ಷನ್ ಆಫೀಸರ್ಸ್ ಬರ್ತಾರೆ, ಗ್ರೂಪ್ ಸಿ ವೃಂದದ ಹುದ್ದೆಗಳು ಇದು. ಹಾಗೇನೆ ಇವರಿಗೆ ಅಂಡರಲ್ಲಿ ಅಂದ್ರೆ ಇವರು, ಆಯ್ತಾ, ಇವರು ತಳಮಟ್ಟದಲ್ಲಿ ಪ್ರತಿಯೊಂದನ್ನ ನೋಡ್ತಾ ಇರ್ತಾರೆ. ಈ ಟ್ರೈನಿಂಗ್ ಪ್ರೋಗ್ರಾಮ್ ಆಗಿರ್ಬೋದು, ಆಶ್ರಮ ಶಾಲೆ ಹೆಡ್ ಮಾಸ್ಟರ್ನಿಂದ ಹಿಡ್ಕೊಂಡು ಪ್ರತಿಯೊಬ್ಬ ಸಿಬ್ಬಂದಿ ಇರ್ಬೋದು, ಅಲ್ಲಿರುವಂತ ವಾರ್ಡನ್ ವ್ಯವಸ್ಥೆ ಆಗಿರ್ಬೋದು, ಪ್ರತಿಯೊಂದನ್ನ ಅವರು ನೋಡ್ತಾ ಇರ್ತಾರೆ. ಹಾಗೆ ಇವತ್ತಿನ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ ಈ ಒಂದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಡೆಯಿಂದ ಏನೆಲ್ಲ ಪ್ರೋಗ್ರಾಮ್ಸ್ಗಳನ್ನ ಸರ್ಕಾರ ಲಾಂಚ್ ಮಾಡಿದೆ ಅಂತ ಹೇಳಿ. ಬಹಳ ಇಂಪಾರ್ಟೆಂಟ್, ಸರಿಯಾಗಿ ಕೇಳಿಸ್ಕೊಂತ ಹೋಗಿ.
ನೋಡಿ ಆಸ್ಪಿರೆಂಟ್ಸ್, ಶೈಕ್ಷಣಿಕ ಕಾರ್ಯಕ್ರಮಗಳು ಅಂದ್ರೆ ಎಜುಕೇಶನಲ್ ಪ್ರೋಗ್ರಾಮ್ಸ್ ಅಂತ ಹೇಳಿ ಇಂಗ್ಲಿಷಲ್ಲಿ ಹೇಳ್ತಾರೆ. ಇದರಲ್ಲಿ ಏನೇನು ಬರುತ್ತೆ ಅಂತ ಹೇಳಿ ನೋಡೋದಾದ್ರೆ ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆ, ವಿದ್ಯಾರ್ಥಿ ನಿಲಯಗಳ ನಿರ್ವಹಣೆ ಅಂತ ಬರುತ್ತೆ. ಅಂದ್ರೆ ಹಾಸ್ಟೆಲ್ಸ್ನ ಮ್ಯಾನೇಜ್ಮೆಂಟ್ ಮಾಡೋದು. ಸೊ ನೋಡ್ತಾ ಇರ್ಬೋದು, ನಿಮ್ಮ ಊರುಗಳಲ್ಲಿ ಅಥವಾ ತಾಲೂಕುಗಳಲ್ಲಿ ಈ ಮೆಟ್ರಿಕ್ ಪೂರ್ವ ವಿದ್ಯಾರ್ಥಿ ನಿಲಯಗಳು ಅಂತ ಹೇಳಿ ನೋಡಿರ್ತೀರ, ಆಯ್ತಾ? ಅದರಲ್ಲಿ ನೀವು ಅಧ್ಯಯನ ಸಹ ಮಾಡಿರ್ತೀರ. ಎಸ್, ಸೊ ಅದನ್ನ ಮ್ಯಾನೇಜ್ಮೆಂಟ್ ಮಾಡುವಂತಹ ಕೆಲಸವನ್ನ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಮಾಡ್ತಾ ಇರುತ್ತೆ. ಸೊ ನೋಡಿ, ಮೆಟ್ರಿಕ್ ಪೂರ್ವ, ಮೆಟ್ರಿಕ್ನ ಮುಂಚಿನ ಅಂತ ಹೇಳಿ ಅರ್ಥ, ಅಂದ್ರೆ ಅದರ ಹಿಂದಿನ ಹಾಸ್ಟೆಲ್ಸ್ಗಳು, ಚಿಕ್ಕ ಮಕ್ಕಳ ಹಾಸ್ಟೆಲ್ಗಳು ಇವೆಲ್ಲ. ಸೊ ಅದನ್ನ ಮ್ಯಾನೇಜ್ಮೆಂಟ್ ಮಾಡಬೇಕಾಗತ್ತೆ ನೀವು ಅಧಿಕಾರಿಗಳಾದ್ಮೇಲೆ. ಹಾಗೆ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯಗಳು, ಆಯ್ತಾ? ಆಫ್ಟರ್ the metric, ಹತ್ತನೇ ತರಗತಿ ಆದ್ಮೇಲೆ ಬರುವಂತಹ ಈ ಹಾಸ್ಟೆಲ್ಸ್ಗಳೇನಿದಾವೆ ಪಿ ಯು ಸಿ ಮಕ್ಕಳಿಗೆ, ಡಿಗ್ರಿ ಮಕ್ಕಳಿಗೆ, ಸೊ ಅದನ್ನ ಮ್ಯಾನೇಜ್ ಮಾಡುವಂತ ಕೆಲಸ ನೀವು ಮಾಡ್ತಾ ಇರ್ಬೇಕಾಗತ್ತೆ. ಹಾಗೇನೆ ಸರ್ಕಾರ ಸರ್ಕಾರಿ ಆಶ್ರಮ ಶಾಲೆಗಳು, ಇದ್ಯಾರಿಗೆ ಬಹಳ ಇಂಪಾರ್ಟೆಂಟ್ ಆಗಿ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಂತ ಕರೀತಾರೆ, ನೊಮ್ಯಾಡಿಕ್ ಅಂಡ್ ಈ ಒಂದು ಸೆಮಿ ನೊಮ್ಯಾಡಿಕ್ ಅಂತ ಹೇಳಿ ಕರೀತಾರೆ ಇಂಗ್ಲಿಷಲ್ಲಿ. ಸೊ ಅವರಿಗೋಸ್ಕರ ಆಶ್ರಮ ಶಾಲೆಗಳನ್ನ ಓಪನ್ ಮಾಡಿರ್ತಾರೆ. I hope ನಿಮ್ಮ ತಾಲೂಕುಗಳಲ್ಲಿ ಇರ್ತವೆ, ನೀವೆಲ್ಲ ನೋಡಿರ್ತೀರ. ಸೊ ಅದನ್ನ ನಿರ್ವಹಣೆ ಮಾಡುವಂತ ಕೆಲಸ ನೀವು ಮಾಡ್ಬೇಕಾಗತ್ತೆ. ಹಾಗೆ ಖಾಸಗಿ ಅನುದಾನಿತ ಪೆಟ್ ಮೆಟ್ರಿಕ್ ಪೂರ್ವ, that means ಈ ಒಂದು ಪ್ರೈವೇಟ್ ಏಡೆಡ್ ಅಂತ ಹೇಳ್ತಾರೆ, private aided pre matric hostel ಇರ್ತವೆ, ಅದನ್ನು ಸಹ ಮ್ಯಾನೇಜ್ ಮಾಡ್ಬೇಕಾಗತ್ತೆ. ಅದು ಸರ್ಕಾರದ ಕಡೆಯಿಂದ ಸ್ಪಾನ್ಸರ್ ಸಿಗ್ತಾ ಇರುತ್ತೆ. ಜೊತೆಗೆ ಏಡೆಡ್ ಮೆಟ್ರಿಕ್ ನಂತರದ, ಆಯ್ತಾ, ಆಫ್ಟರ್ ಮೆಟ್ರಿಕ್ ಹಾಸ್ಟೆಲ್ಸ್ಗಳು ಇರ್ತವೆ, ಅಲ್ಲಿ ಏನು ಸರ್ಕಾರದ ಯೋಜನೆಗಳಿರ್ತವೆ ಅದನ್ನೆಲ್ಲ ನೀವು ಜಾರಿಗೆ ಮಾಡಬೇಕು. ನೋಡಿ, ಇದ್ರ ಬಗ್ಗೆ ಸಪರೇಟ್ ಒಂದು ಪಾಠ ಇದೆ, ಆಯ್ತಾ? ಇದ್ರ ಬಗ್ಗೆ ಸಪರೇಟ್ ಆಗಿ ಒಂದು ಪಾಠ ಇದೆ, ಎಲ್ಲಿದೆ? ಸೊ ನೋಡ್ತಾ ಇರ್ಬೋದು, ಈ ಹದಿನೈದನೇ ಪಾಠ ನೋಡಿ, ಹಾಸ್ಟೆಲ್ಸ್ ಫಾರ್ ಬ್ಯಾಕ್ವರ್ಡ್ ಕ್ಲಾಸಸ್. ಅಲ್ಲಿ ನಿಮಗೆ ಡೀಟೇಲ್ ಆಗಿ ನಿಮಗೆ ಈ ಒಂದು ನೋಟ್ ಸಹ ಸಿಗುತ್ತೆ, ಜೊತೆಗೆ ಪ್ರತಿಯೊಂದು ನಿಮ್ಗೆ ಗೊತ್ತಾಗುತ್ತೆ. ಬಟ್ ಸದ್ಯಕ್ಕೆ ಅರ್ಥ ಮಾಡ್ಕೊಳ್ಳಿ, ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಕಡೆಯಿಂದ ಏನೆಲ್ಲ ಎಜುಕೇಶನಲ್ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿ. ಸೊ ಏಳು ರೀತಿಯ ವಿವಿಧ ರೀತಿಯ ಈ ವಸತಿ ನಿಲಯಗಳನ್ನ, ಅಂದ್ರೆ ವಿದ್ಯಾರ್ಥಿ ನಿಲಯಗಳನ್ನ ಆರಂಭ ಮಾಡಿರ್ತಾರೆ. ಹಾಗೆ ಇವನ್ ಬರೇ ಹಾಸ್ಟೆಲ್ ವ್ಯವಸ್ಥೆಗಳು ಅಷ್ಟೇ ಅಲ್ಲ, ಆರ್ಫೆನೇಜ್ ಅಂತ ಹೇಳ್ತಾರೆ. ಆರ್ಫೆನೇಜ್ ಅಂದ್ರೆ ಏನು? ಈ ಒಂದು ಅನಾಥಾಶ್ರಮಗಳು ಅಂತ ಹೇಳ್ತಾರೆ. ಅನಾಥಾಶ್ರಮ ಸಹ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುತ್ತೆ ನೋಡಿ. ಹಾಗೆ ವಿದ್ಯಾರ್ಥಿ ನಿಲಯಗಳಿಗೆ ಸ್ವಂತ ಕಟ್ಟಡಗಳ ನಿರ್ಮಾಣ, ಸರ್ವೆಯನ್ನ ಮಾಡಿ ಬೇರೆ ಬೇರೆ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಸರ್ವೆಗಳನ್ನ ಮಾಡಿ ಆ, ಪ್ರತಿಯೊಂದು ಅಟ್ಲೀಸ್ಟ್ ತಾಲೂಕು ಹೆಡ್ ಕ್ವಾರ್ಟರ್ಸ್ಗಳಲ್ಲಿ ಈ ಒಂದು ಹಾಸ್ಟೆಲ್ ವ್ಯವಸ್ಥೆ ಇದೆನಾ, ಈ ಬಿಲ್ಡಿಂಗ್ ಅನ್ನ ಸ್ಥಾಪನೆ ಮಾಡೋದಕ್ಕೆ ನೀವು ನೋಡ್ಕೊಳ್ಬೇಕಾಗತ್ತೆ. ಸೊ ಇವೆಲ್ಲ ಏನು ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಅಂಡರಲ್ಲಿ ಬರುವಂತಹ ಕಾರ್ಯಕ್ರಮಗಳು ನೋಡಿ, ಸರಿನಾ? ಓಕೆ, ಯಾವ ಕಾರ್ಯಕ್ರಮ ಇದು? ಎಜುಕೇಶನಲ್ ಕಾರ್ಯಕ್ರಮ. ಹಾಗೆಯೇ ಪ್ರತಿಯೊಬ್ಬ ವಿದ್ಯಾರ್ಥಿಗೆ ವೇತನವನ್ನು ಕೊಡಲಾಗುತ್ತೆ, ಸ್ಕಾಲರ್ಶಿಪ್ ಯೋಜನೆಯನ್ನು ಸಹ ತರಲಾಗಿದೆ. ಒನ್ಸ್ ಅಗೇನ್ ಮೆಟ್ರಿಕ್ ಪೂರ್ವ, ಮೆಟ್ರಿಕ್ ನಂತರ, ವಿದ್ಯಾಸಿರಿ ಊಟ ಮತ್ತೆ ವಸತಿ ಯೋಜನೆ, ಹಾಗೆ ಫೀಸ್ ರೀಫಂಡ್ ಯೋಜನೆ ನೋಡಿ, ಶುಲ್ಕ ಮರುಪಾವತಿ ಯೋಜನೆ, ವಿದ್ಯಾರ್ಥಿ ಏನಾದರೂ ಫೀಸ್ ಕಟ್ಟಿದ್ರೆ ಅದನ್ನ ರೀಫಂಡ್ ಮಾಡುವಂತ ವ್ಯವಸ್ಥೆ ಪಿ ಎಚ್ ಡಿ ಮಾಡೋರಿಗೆ, ಹಾಗೆ ಶ್ರೀ ಡಿ ದೇವರಾಜು ಅರಸು ಫಾರಿನ್ ಸ್ಟಡೀಸ್ಗೆ ಲೋನನ್ನು ಕೊಡಲಾಗುತ್ತೆ. ಹಾಗೆಯೇ ಲೋನ್ ಅಲ್ಲ, ಇದು ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ. ಹಾಗೆಯೇ ದೇವರಾಜ ಅರಸು ಪ್ರತಿಭಾ ಪುರಸ್ಕಾರ ಎನ್ನುವಂಥ ಯೋಜನೆ ಇದೆ. ಹಾಗೆ ನಿಲಯಾರ್ಥಿಗಳಿಗೆ ಅಂದ್ರೆ ಹಾಸ್ಟೆಲ್ನಲ್ಲಿ ಇರುವಂತಹ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ಕೊಡಲಾಗುತ್ತೆ ಅವರ ಒಂದು ಎಕ್ಸ್ಪೆನ್ಸಸ್ಗೆ. ಹಾಗೆ I I T, Indian Institute of Management, Indian Institute of Science ಅಲ್ಲೆಲ್ಲ ಯಾರು ಎಂಟ್ರಿಯನ್ನು ತೆಗೆದುಕೊಳ್ತಾರೆ ಒ ಬಿ ಸಿ ವಿದ್ಯಾರ್ಥಿಗಳು, ಸೊ ಅವರಿಗೆ ಎಷ್ಟು ಸಿಗುತ್ತೆ? ಎರಡು ಲಕ್ಷ ಒಂದು ಬಾರಿಗೆ, ಆಯ್ತಾ, ಒಂದು ಬಾರಿಗೆ ಎರಡು ಲಕ್ಷ ರೂಪಾಯಿ ಅವರಿಗೆ ಅಮೌಂಟ್ ಸಿಗುವಂತಹ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಹಾಗೆ ಟ್ರೈನಿಂಗ್ ಪ್ರೋಗ್ರಾಮ್ ಸಹ ಲಾಂಚ್ ಮಾಡಿದ್ದಾರೆ. ಎಕ್ಸಾಂಪಲ್ ಹೇಳೋದಾದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವಂತಹ ಒ ಬಿ ಸಿ ವಿದ್ಯಾರ್ಥಿಗಳಿಗೆ ಒಂದು ಈ ಒಂದು ಸಿ ಇ ಟಿ ಪೂರ್ವ ತರಬೇತಿ ಅಂತ ನೀವೆಲ್ಲ ಕೇಳಿರ್ತೀರ. ಕೆ ಇ ಎ ಕಡೆಯಿಂದ ಅಪ್ಲಿಕೇಶನ್ ಕಾಲ್ ಆಗುತ್ತೆ ನೋಡಿ, ಆಯ್ತಾ, ಫ್ರೀ ಕೋಚಿಂಗ್ ಅಂತೇಳಿ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಾರೆ. ಸೊ ಅಂತಹ ಒಂದು ಫ್ರೀ ಕೋಚಿಂಗ್ನ ಇವರು ಒ ಬಿ ಸಿ ಆಫೀಸ್ ಅವರಲ್ಲಿ ನಡೆಸ್ತಾ ಇರ್ತಾರೆ. ಹಾಗೇನೆ ನರ್ಸಿಂಗ್ ವಿದ್ಯಾರ್ಥಿಗಳಿಗೆ ತರಬೇತಿ, ಹಾಗೇನೆ ಈ ಒಂದು ವಿಶ್ವವಿದ್ಯಾಲಯಗಳಲ್ಲಿ ಹಿಂದುಳಿದ ವರ್ಗಗಳ ಒಂದು ಕೋಶ ಅಂತ ಮಾಡಿರ್ತಾರೆ, ಸೆಲ್ ಅಂತ ಹೇಳಿ. ಸೊ ಇದಕ್ಕೂ ಸಹ ಅನುದಾನವನ್ನು ಕೊಡಲಾಗುತ್ತೆ ಒ ಬಿ ಸಿ ಆಫೀಸ್ ಕಡೆಯಿಂದ. ಹಾಗೆ ಯಾರ್ಯಾರು ಲಾ ಓದ್ತಾ ಇರ್ತಾರೆ ಒ ಬಿ ಸಿ ವಿದ್ಯಾರ್ಥಿಗಳು, ಅವರಿಗೆ ಸ್ಕಾಲರ್ಶಿಪ್ನ ಕೊಡಲಾಗುತ್ತೆ ಡಿಸ್ಟಿಕ್ ಲೆವೆಲಲ್ಲಿ. ಹಾಗೆ ಹೊಲಿಗೆ ತರಬೇತಿ ಕೇಂದ್ರ, ಹಾಗೇನೆ ಅಂದ್ರೆ ಈ ಟೈಲರಿಂಗ್ ವ್ಯವಸ್ಥೆ ಹೆಣ್ಮಕ್ಳಿಗೆ ಸೆಲ್ಫ್ ಟ್ರೈನಿಂಗ್ ಮಾಡ್ಕೊಳ್ಳೋದಕ್ಕೆ, ಹಾಗೇನೆ ಸೇನೆಗಳಿಗೆ, ಈ ಮಿಲಿಟರಿಗೆ ಯಾರು ವಿದ್ಯಾರ್ಥಿಗಳು ಹೋಗ್ತಾರೆ ಆಯ್ಕೆಯಾಗುವಂತಹ ಅಭ್ಯರ್ಥಿಗಳಿಗೆ ತರಬೇತಿಯನ್ನ ನೀಡಲಾಗುತ್ತೆ ಒ ಬಿ ಸಿ ಅವರ ಕಡೆಯಿಂದ. ಹಾಗೇನೆ ಮೆಟ್ರಿಕ್ ನಂತರ ಅಂದ್ರೆ ಎಸ್ ಎಸ್ ಎಲ್ ಸಿ ನಂತರ ವಿದ್ಯಾರ್ಥಿ ನಿಲಯಗಳಲ್ಲಿರುವ ವಿದ್ಯಾರ್ಥಿಗಳಿಗೆ ಈ ಒಂದು ಕರಿಯರ್ ಗೈಡೆನ್ಸ್, ವೃತ್ತಿ ಮಾರ್ಗದರ್ಶನ ಅಂದ್ರೇನು, ಕರಿಯರ್ ಗೈಡೆನ್ಸ್ ಅಂತ ಹೇಳ್ತಾರೆ. ಹಾಗೇನೆ ಸಿ ಇ ಟಿಗೆ, I A S, I P ಎಸ್ಗೆ, ಹಾಗೆ I F ಎಸ್ಗೆ, ಕೆ ಎ ಎಸ್ಗೆ ತರಬೇತಿ ನೀಡುವಂತಹ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಅನ್ನ ಲಾಂಚ್ ಮಾಡಲಾಗಿರುತ್ತೆ. ಎಲ್ಲಿಂದ? ಹಿಂದುಳಿದ ವರ್ಗಗಳ ಕಲ್ಯಾಣ ಆಫೀಸ್ ಕಡೆಯಿಂದ. ಹಾಗೆ ಈ ಅಲೆಮಾರಿ ಮತ್ತೆ ಅರೆ ಅಲೆಮಾರಿ ಅಂತ ಹೇಳ್ತಾರೆ. ಇದು ಇವರ ಒಂದು ಜನಾಂಗದ ಅಭಿವೃದ್ಧಿಗೆ ವಿಶೇಷ ಕಾರ್ಯಕ್ರಮಗಳನ್ನು ಸಹ ಲಾಂಚ್ ಮಾಡಲಾಗಿದೆ. ಒನ್ಸ್ ಅಗೇನ್ ಆಲ್ಮೋಸ್ಟ್ ಸೇಮ್ ಇದೆ, ಓದ್ಕೊಳ್ಳಿ. ಹಾಗೆ ವಿವಿಧ ಸಮುದಾಯಗಳ ಅಭಿವೃದ್ಧಿ, ಆಯ್ತಾ, ಬರೇ ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲ, ಈ ಒ ಬಿ ಸಿ ಕಮ್ಯುನಿಟಿ ಏನಿದೆ ಎಂಟೈರ್, ಸೊ ಅವರಿಗೆ ಸಮುದಾಯ ಭವನವನ್ನು ನಿರ್ಮಿಸುವುದಾಗಿರ್ಬೋದು. ಹಾಗೆ ಯಾರಾದರೂ ಖಾಸಗಿ ವಿದ್ಯಾರ್ಥಿ ನಿಲಯ ನಡೆಸ್ತಾ ಇದ್ದಾರೆ ಅಂತಂದ್ರೆ ಅವರಿಗೆ ಏನಾದರೂ ಸ್ಪಾನ್ಸರ್ ಕೊಡೋದಾಗಿರ್ಬೋದು, ಅನುದಾನ ಹೆಲ್ಪ್ ಮಾಡೋದು. ಹಾಗೆ ಡಿ ದೇವರಾಜು ಅರಸು ಭವನ ನಿರ್ಮಾಣ ಏನಿರುತ್ತೆ, ಸೊ ಎಲ್ಲ ಕಾರ್ಯಕ್ರಮಗಳನ್ನ ಇದು ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಡೆಸ್ತಾ ಇರುತ್ತೆ ನೋಡಿ ಆಸ್ಪಿರೆಂಟ್ಸ್. ಹಾಗೇನೆ ನಿಮಗೋಸ್ಕರ ತುಂಬಾನೇ ಹೋಮ್ವರ್ಕ್ ಮಾಡಿ ಈ ನೋಟ್ಸ್ ಅನ್ನು ಕೊಟ್ಟಿರ್ತೇವೆ. ಟೋಟಲಿ ನೂರ ನಾಲ್ಕು ಪೇಜ್ ಇದೆ, ಇದೊಂದೇ ಪಾಠ ನೂರ ನಾಲ್ಕು ಪೇಜ್ ಇದೆ ನೋಡಿ, ಸರಿನಾ? So backward classes welfare department ಏನಿದೆ ಟೋಟಲ್ ಆಗಿ ನೂರ ನಾಲ್ಕು ಪೇಜ್ ಇದೆ. ಇದನ್ನ ಮೂರು ಭಾಗದಲ್ಲಿ ಕೊಟ್ಟಿರ್ತೇವೆ, ತ್ರೀ ಪಾರ್ಟ್ಸ್ ಅಲ್ಲಿ ಕೊಟ್ಟಿರ್ತೇವೆ, ಆಯ್ತಾ. ಒಂದೇ ಪಿ ಡಿ ಎಫ್ ತುಂಬಾ ಬಲ್ಕ್ ಆಗುತ್ತೆ ಅನ್ನುವಂಥ ಉದ್ದೇಶದಿಂದ ಓದ್ಕೊಳ್ಳಿ. ಪ್ರತಿಯೊಂದು ಕೆಟಗರಿ ಒನ್ ಅಲ್ಲಿ ಎಷ್ಟು ಕ್ಯಾಸ್ಟ್ಗಳು ಗೌರ್ಮೆಂಟ್ ರಿಕಗ್ನೈಸ್ ಮಾಡಿದೆ ಅದೆಲ್ಲ ಲೀಸ್ಟ್ ಕೊಟ್ಟಿದ್ದೇವೆ, ಆಯ್ತಾ. ಅದನ್ನೆಲ್ಲ ನೋಡ್ಕೊಳ್ಳಿ ಒಂದ್ಸಲ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ನೀಟಾಗಿ ನೋಡ್ಕೊಳ್ಳಿ. ಪ್ರತಿಯೊಂದು ಕೆಟಗರಿಯಲ್ಲಿ ಏನೇನು ಬರುತ್ತೆ ಇಂಪಾರ್ಟೆಂಟ್ ಕ್ಯಾಸ್ಟ್ಗಳು ಪ್ರತಿಯೊಂದನ್ನ ಇಲ್ಲಿ ಕೊಟ್ಟಿದ್ದೇವೆ, ನೋಡ್ಕೊಳ್ಳಿ ಆಸ್ಪಿರೆಂಟ್ಸ್. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇವತ್ತಿನ ಕ್ಲಾಸಲ್ಲಿ ನಾವು ಇನ್ನೂ ಇನ್ನೊಂದು ವೆರಿ ಇಂಪಾರ್ಟೆಂಟ್ನ ನೋಡ್ತಾ ಇದ್ದೇವೆ. ಈ ಒಂದು ವಿಭಾಗಗಳು ವಿಭಾಗಗಳು ಅಂದ್ರೆ ಏನ್ ಸರ್? ಡಿವಿಷನ್ಸ್ ಅಂತ ಹೇಳ್ತಾರೆ, ಡಿವಿಷನ್ಸ್. ಸೊ ಕರ್ನಾಟಕದಲ್ಲಿ ಟೋಟಲ್ ಆಗಿ ನಾಲ್ಕು ಕಡೆ ಬೆಂಗಳೂರು ವಿಭಾಗ ಇದೆ, ಹಾಗೆ ಬೆಳಗಾವಿ ವಿಭಾಗವಿದೆ, ಹಾಗೇನೆ ಈ ಒಂದು ಕಲಬುರಗಿ ವಿಭಾಗವಿದೆ, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಏನು ಮೈಸೂರು ವಿಭಾಗ ಇದೆ. ಹಾಗಾದ್ರೆ ಬೆಂಗಳೂರು ವಿಭಾಗದಲ್ಲಿ ಯಾವ್ಯಾವ ಒಂದು ಜಿಲ್ಲಾ ಆಫೀಸಸ್ಗಳು ಬರ್ತವೆ ಅಂತ ಹೇಳಿ ನೋಡೋದಾದ್ರೆ, ಸೊ ನೋಡ್ತಾ ಇರ್ಬೋದು ಈ ಬೆಂಗಳೂರು ನಗರ ಏನಿದೆ ಆಯ್ತಾ, ಹೆಡ್ ಆಫೀಸ್ ಹೆಡ್ ಕ್ವಾರ್ಟರ್ಸ್ ಬೆಂಗಳೂರು ನಗರದಲ್ಲಿನೂ ಕಂಡು ಬರುತ್ತೆ. ಹಾಗೆ ರೂರಲ್ ಅಲ್ಲಿ, ಹಾಗೆ ಚಿಕ್ಕಬಳ್ಳಾಪುರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ದಾವಣಗೆರೆ, ಕೋಲಾರ, ಹಾಗೆ ರಾಮನಗರ ಮತ್ತೆ ಶಿವಮೊಗ್ಗ, ಹಾಗೆ ತುಮಕೂರು. ಸೊ ಇದೆಲ್ಲ ಏನಾಗುತ್ತೆ ಬೆಂಗಳೂರು ವಿಭಾಗದಲ್ಲಿ ಬರುತ್ತೆ ನೋಡಿ. ಸೊ ನಿಮಗೆಲ್ಲ ಇದು ಗೊತ್ತಿರಲೇಬೇಕಾಗತ್ತೆ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ. ಹಾಗೇನೆ ಬೆಳಗಾವಿ ವಿಭಾಗದಲ್ಲಿ ಬಾಗಲಕೋಟೆ ಜಿಲ್ಲೆ, ಬೆಳಗಾವಿ ಜಿಲ್ಲೆ, ವಿಜಯಪುರ, ಧಾರವಾಡ, ಗದಗ್ ಮತ್ತೆ ಹಾವೇರಿ ಜಿಲ್ಲೆ, ಜೊತೆಗೆ ಯು ಕೆ ಉತ್ತರ ಕನ್ನಡ ಜಿಲ್ಲೆ, ಇವೆಲ್ಲ ಯಾವ ಭಾಗದಲ್ಲಿ ಬರ್ತವೆ? ಬೆಳಗಾವಿ ವಿಭಾಗದಲ್ಲಿ ಬರ್ತವೆ. ಹಾಗೆ ಕಲಬುರಗಿ ವಿಭಾಗದ ಹಿಂದುಳಿದ ವರ್ಗಗಳ ಆಫೀಸಸ್ಗಳು ಎಲ್ಲೆಲ್ಲಿದ್ದಾವೆ? ಬೀದರಲ್ಲಿದೆ, ಬಳ್ಳಾರಿಯಲ್ಲಿದೆ, ಕಲಬುರಗಿ, ಕೊಪ್ಪಳ, ರಾಯಚೂರು, ಯಾದಗಿರಿ, ಇನ್ಕ್ಲೂಡಿಂಗ್ ಇತ್ತೀಚಿನ ವಿಜಯನಗರ ಜಿಲ್ಲೆ. ಓಕೆ, ವಿಜಯನಗರ ಜಿಲ್ಲೆ. ಹಾಗೆಯೇ ಮೈಸೂರು ವಿಭಾಗದಲ್ಲಿ ಚಾಮರಾಜನಗರ, ಚಿಕ್ಕಮಗಳೂರು, ದಕ್ಷಿಣ ಕನ್ನಡ, ಹಾಸನ, ಕೊಡಗು, ಮಂಡ್ಯ, ಮೈಸೂರು ಹಾಗೆ ಉಡುಪಿ. ಇಲ್ಲೆಲ್ಲ ಏನಿದ್ದಾವೆ ಪ್ರತಿಯೊಂದು ತಾಲೂಕುಗಳಲ್ಲಿ ಆಲ್ಮೋಸ್ಟ್ ಪ್ರತಿಯೊಂದು ತಾಲೂಕಿಗೆ ಅಂದ್ರೆ ಮೂವತ್ತೊಂದು ಏನು ಸಾರಿ ಮೂವತ್ತೊಂದು ಜಿಲ್ಲೆಗಳು ಏನಿದ್ದಾವೆ ಪ್ರತಿಯೊಂದು ಜಿಲ್ಲಾ ಲೆವೆಲಲ್ಲಿ ಆಫೀಸಸ್ಗಳು ಇದ್ದಾವೆ. ಹಾಗೆ ನಿಮ್ಮ ನಿಮ್ಮ ತಾಲೂಕುಗಳಲ್ಲಿನೂ ಇರ್ತಾವ ಸರ್, ಹಂಡ್ರೆಡ್ ಪರ್ಸೆಂಟ್ ಪ್ರತಿಯೊಂದು ತಾಲೂಕುಗಳಲ್ಲಿನೂ ಗೌರ್ಮೆಂಟ್ ಏನ್ ಮಾಡಿದ್ದಾರೆ ತಾಲೂಕಾ ಹಿಂದುಳಿದ ವರ್ಗಗಳ ಆಫೀಸ್ನ ಮಾಡಿರ್ತಾರೆ. ಸೊ ಆಸ್ ಆಫ್ ನಾವು ನೂರ ಎಪ್ಪತ್ತಾರು ಆಫೀಸಸ್ಗಳು ಇದಾವೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಇವೆಲ್ಲ ನಿಮಗೆ ಗೊತ್ತಿರಬೇಕಾಗತ್ತೆ. ಹಾಗೆ ಸಚಿವಾಲಯ ನೋಡಿ ಯಾವ ತರ ಇರುತ್ತೆ ಅಂತ ಹೇಳಿ, ಇಲ್ಲಿ ಹೆಡ್ ಯಾರು ಇರ್ತಾರೆ? ಸಚ್ ಸಚಿವರು ಇರ್ತಾರೆ. ಸೊ ಸಚಿವರಿಗೆ ಈಕ್ವಲ್ ಆಗಿ ಗೌರ್ನಮೆಂಟ್ ಕಡೆಯಿಂದ ಅಪಾಯಿಂಟ್ ಆಗಿರುವಂತಹ I A S cadre ನೋಡಿ, I A S ಭಾರತೀಯ ಆಡಳಿತ ಸೇವೆಯ ಪಿ ಸಿ ಸಿ ಎಫ್ ಇರ್ತಾರೆ ಅಂತ ಹೇಳಿ ಹೇಳಿದ್ವಿ. ಈಗ ಸದ್ಯಕ್ಕೆ ಶ್ರೀಮತಿ ಸತ್ಯವತಿ ಜಿ ಮೇಡಮ್ ಅವರು ಇದ್ದಾರೆ, ಸರಿನಾ? ಸೊ ಸರ್ಕಾರದ ಕಾರ್ಯದರ್ಶಿಗಳಾಗಿರ್ತಾರೆ, ಪ್ರಧಾನ ಕಾರ್ಯದರ್ಶಿಗಳು. She is the responsibility of everything. Okay, ಹಿಂದುಳಿದ ವರ್ಗಗಳ ಇಲಾಖೆ ಏನಿದೆ ಸೊ ಇದಕ್ಕೆ ಡೈರೆಕ್ಟ್ ರೆಸ್ಪಾನ್ಸಿಬಲ್ ಆಗಿರ್ತಾರೆ. ಹಾಗೆ ಇವರಿಗೆ ಸಹಾಯ ಮಾಡೋದಕ್ಕೆ ಪಿ ಎಸ್ ಇರ್ತಾರೆ, ಪರ್ಸನಲ್ ಸೆಕ್ರೆಟರಿ, ಜೊತೆಗೆ ಗೆಜೆಟೆಡ್ ಮ್ಯಾನೇಜರ್ ಇರ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಸರ್ಕಾರದ ಉಪ ಕಾರ್ಯದರ್ಶಿಗಳನ್ನು ಸಹ ಇರ್ತಾರೆ, deputy secretary to the government, ಆಯ್ತಾ? ಸದ್ಯಕ್ಕೆ ನೋಡ್ತಾ ಇರ್ಬೋದು ಇವರ ಹೆಸರನ್ನ. ಹಾಗೇನೆ ಇವರಿಗೆ ಸಹಾಯ ಮಾಡೋದಕ್ಕೆ ಅಂಡರ್ ಸೆಕ್ರೆಟರಿಗಳು ಇರ್ತಾರೆ, under secretary one, under secretary two, ಹಾಗೆ ಸೆಕ್ಷನ್ ಆಫೀಸರ್, ಶಾಖಾಧಿಕಾರಿ ಅಂದ್ರೆ ಯಾರು? ಸೆಕ್ಷನ್ ಆಫೀಸರ್. ಹಾಗೆ ಶಾಖಾಧಿಕಾರಿ ಸೆಕ್ಷನ್ ಆಫೀಸರ್, ಕೋಆರ್ಡಿನೇಟರ್ ಅಂತ ಬರ್ತಾರೆ, ಸರಿನಾ? ಸೊ ಇವೆಲ್ಲವನ್ನ ಬಹಳ ನೀಟಾಗಿ ಬಹಳ ಹೋಮ್ವರ್ಕ್ ಮಾಡಿ ನಿಮಗೋಸ್ಕರ ಕೊಟ್ಟಿದ್ದೇವೆ ಆಸ್ಪಿರೆಂಟ್ಸ್, ಸರಿನಾ? ಪ್ರತಿಯೊಬ್ಬ ಅಧಿಕಾರಿಯ ಕರ್ತವ್ಯಗಳೇನು, ಪ್ರತಿಯೊಬ್ಬ ಏನು ಅಲ್ಲಿ ಆಫೀಸರ್ ಇರ್ತಾರೆ, ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು, ಹಾಗೆ ಈ ಒಂದು ಡೈರೆಕ್ಟರ್ಗಳಾಗಿರ್ಬೋದು. ನೋಡಿ, ಫಾರ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತಾ ಇದ್ವಿ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು, ಆಯ್ತಾ? ಏನ್ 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 ಸರ್ ಆಕ್ಚುಲಿ ಅವರು ನೋಡಿ I A S ಅಧಿಕಾರಿಗಳಾಗಿರ್ತಾರೆ, ಆಯ್ತಾ? I A S head ಅವರು, I A S ಲೆವೆಲ್ನ ಒಬ್ಬ ಅಧಿಕಾರಿಯನ್ನ ನೇಮಕ ಮಾಡಿರ್ತಾರೆ ಸರ್ಕಾರದವರು. ಹಾಗೆ ಅವರಿಗೆ ಸಹಾಯ ಮಾಡೋದಕ್ಕೆ ಅಥವಾ ಇವರು ಇರ್ಲಾರ್ದಂತ ಪಕ್ಷದಲ್ಲಿ ಒಬ್ಬ ಉಪ ಕಾರ್ಯದರ್ಶಿ ಇರ್ತಾರೆ ಈಕ್ವಲ್ ಆಗಿ. ಹಾಗೆ ಅವರಿಗೆ ಸಹಾಯ ಮಾಡೋದಕ್ಕೆ ಎರಡು ಅಧೀನ ಕಾರ್ಯದರ್ಶಿಗಳು, ಓಕೆ, ಅಂಡರ್ ಸೆಕ್ರೆಟರೀಸ್ ಅಂತ ಹೇಳ್ತಾರೆ. ಹಾಗೆ ಅಂಡರ್ ಸೆಕ್ರೆಟರಿಗೆ ಸಹಾಯ ಮಾಡೋದಕ್ಕೆ ಮೂವರು ಈ ಸೆಕ್ಷನ್ ಆಫೀಸರ್ಸ್ಗಳು ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ, ಆಯ್ತಾ? ಶಾಖಾಧಿಕಾರಿಗಳು ಅಥವಾ ವಿಭಾಗಾಧಿಕಾರಿಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ನಾವು ಆಲ್ರೆಡಿ ಹೇಳಿದ್ವಲ್ವಾ, ಕಾರ್ಯದರ್ಶಿಗಳು, ಇವರಿಗೆ ಸಹಾಯ ಮಾಡೋದಕ್ಕೆ ಪರ್ಸನಲ್ ಸೆಕ್ರೆಟರಿ ಇರ್ತಾರೆ, ಹಾಗೆ ಸ್ಟೆನೋಗ್ರಾಫರ್ ಇರ್ತಾರೆ, ಹಾಗೇನೆ ಸಹಾಯಕರು F D C F D C ಅವೆಲ್ಲ ಇರ್ತಾರೆ ಅವರಿಗೆ, ಆಯ್ತಾ? ಇವೆಲ್ಲ ನೋಡ್ಕೊಳ್ಳಿ ನೀವು, ಎಕ್ಸಾಮಿಗೆ ಹೆಲ್ಪ್ಫುಲ್ ಆಗುತ್ತೆ. ಹಾಗೇನೆ ಈ ಒಂದು ಕಾರ್ಯದರ್ಶಿ ಅವರಿಗೆ ಸಹಾಯ ಮಾಡೋದಕ್ಕೆ ಒನ್ಸ್ ಅಗೇನ್ ಉಪ ಕಾರ್ಯದರ್ಶಿಗಳು, that means ಇಂಗ್ಲೀಷಲ್ಲಿ ಹೇಳೋದಾದ್ರೆ deputy secretary, under sec deputy secretary ಅವರು ಇರ್ತಾರೆ. ಡೆಪ್ಯೂಟಿ ಸೆಕ್ರೆಟರಿ ಅವರಿಗೆ ಸಹಾಯ ಮಾಡೋದಕ್ಕೆ ಒನ್ಸ್ ಅಗೇನ್, ಆಯ್ತಾ, ಸ್ಟೇನೋಗ್ರಾಫರ್ ಆಗಿರ್ಬೋದು, ಜೂನಿಯರ್ ಅಸಿಸ್ಟೆಂಟ್ ಆಗಿರ್ಬೋದು, ಪಿ ಎಸ್ ಆಫೀಸ್ ಆಗಿರ್ಬೋದು, ಇವರೆಲ್ಲ ಇರ್ತಾರೆ. ಸೊ ಈ ತರ ಪ್ರತಿಯೊಬ್ಬ ಅಧಿಕಾರಿಗಳ ಕೆಲಸಗಳನ್ನು ಇಲ್ಲಿ ಕೊಟ್ಟಿದ್ದೇವೆ, ನೋಡ್ತಾ ಇರ್ಬೋದು, ಹೈಲೈಟ್ ಸಹ ಮಾಡಿದ್ದೇವೆ. ಈ ಕೆಳಗಿನ ಇಲಾಖೆ ಅಥವಾ ನಿಗಮಗಳು ಏನಿದಾವೆ ಈ ಹಿಂದುಳಿದ ವರ್ಗಗಳ ಏನು ಆಫೀಸ್ ಇದೆ ಅದರ ಅಂಡರ್ ಅಲ್ಲಿ ಬರುತ್ತೆ ನೋಡಿ, ಬಹಳ ಇಂಪಾರ್ಟೆಂಟ್ ನೋಡಿ. ಟೋಟಲ್ ಆಗಿ ಹದಿನೈದು, ಎಸ್ ಹದಿನೈದು ಆಯ್ತಾ, ಹದಿನೈದು ಆಫೀಸಸ್ಗಳು ಇದರ ಅಂಡರ್ ಅಲ್ಲಿ ಬರ್ತವೆ. ಇವೇನ್ ಸರ್ ಇದು? ಇವೆಲ್ಲ ಬೇರೆ ಬೇರೆ ಇಲಾಖೆಗಳು, ಚಿಕ್ಕ ಚಿಕ್ಕ ಇಲಾಖೆಗಳು ಅಥವಾ ನಿಗಮ ಮಂಡಳಿಗಳು ಅಂತ ಹೇಳ್ತಾರೆ. ಹಾಗಾದ್ರೆ ಯಾವ್ಯಾವು ಈ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಬರುವಂತಹ ಇಲಾಖೆಗಳು ಯಾವ್ಯಾವು? ಹಾಗಾದ್ರೆ ನೋಡ್ತಾ ಇರ್ಬೋದು, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ it self, ಆಯ್ತಾ, ನಂಬರ್ ಒನ್. ಎರಡನೇದು ಡಿ ದೇವರಾಜು ಅರಸು ಅಭಿವೃದ್ಧಿ ನಿಗಮ ಏನಿದೆ, ಓಕೆ, ಡಿ ದೇವರಾಜು ಅರಸು ಹಿಂದುಳಿದ ವರ್ಗಗಳ ಬ್ಯಾಕ್ವರ್ಡ್ ಕ್ಲಾಸಸ್ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಅದು ಸಹ ಇದರ ಅಂಡರಲ್ಲಿ ಬರುತ್ತೆ. ಕರ್ನಾಟಕ ವಿಶ್ವಕರ್ಮ ಸಮುದಾಯಗಳ ಅಭಿವೃದ್ಧಿ ಲಿಮಿಟೆಡ್, ಸೊ ಇದನ್ನು ಸಹ ಒನ್ಸ್ ಅಗೇನ್ ಈ ಹಿಂದುಳಿದ ವರ್ಗಗಳ ಇಲಾಖೆ ಏನಿದೆ ಅದರ ಅಂಡರಲ್ಲಿ ಬರುತ್ತೆ. ಇವೆಲ್ಲ ಅದರ ಅಂಡರಲ್ಲೇ ಬರೋದು. ಡಿ ದೇವರಾಜು ಅರಸು ಸಂಶೋಧನಾ ಸಂಸ್ಥೆ ಅಂತ ಇದೆ ನೋಡಿ, ರಿಸರ್ಚ್ ಇನ್ಸ್ಟಿಟ್ಯೂಟ್. ಹಾಗೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟ ಕ್ರೈಸ್ ಅಂತ ಏನ್ ಹೇಳ್ತಾರೆ ಅದು. ಹಾಗೆ ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ, ಹಾಗೆ ಉಪ್ಪಾರ ಅಭಿವೃದ್ಧಿ ನಿಗಮ, ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ. ನೋಡಿ, ಈ ಪ್ರತಿಯೊಂದು ಅಭಿವೃದ್ಧಿ ನಿಗಮವನ್ನ ಸಪರೇಟ್ ಸಪರೇಟ್ ಆಗಿ ನಾವು ಓದ್ತಾ ಇದ್ದೇವೆ. ಎಲ್ಲಿ? ನೆಕ್ಸ್ಟ್ ಟಾಪಿಕ್ ಅಲ್ಲಿ ಹತ್ತನೇ ಪಾಠ ಏನಿದೆ ಅದರಲ್ಲಿ ನಿಮಗೆ ಡೀಟೇಲ್ ಆಗಿ ನೋಟ್ಸ್ ಅನ್ನ ಕೊಡ್ತೇವೆ, ಸರಿನಾ? ಬಟ್ ಈ ನೋಟ್ಸ್ ನಿಮಗೆ ಈ ಲೆಸನ್ ಅರ್ಥ ಆದ್ರೆ ಮಾತ್ರ ನಿಮಗೆ ಮುಂದಿನ ಪಾಠಗಳೆಲ್ಲ ಅರ್ಥ ಆಗುತ್ತೆ. ಆ ಒಂದು ಉದ್ದೇಶದಿಂದ ನಿಮಗೋಸ್ಕರ ನೋಟ್ಸ್ ರೆಡಿ ಮಾಡಿ ಕೊಡ್ತಾ ಇರ್ತೇವೆ. ಸೊ ಇದೊಂದೇ ನೋಟ್ಸ್ ಬೇಕು ಅಂದ್ರೆ ಯೂನಿಟ್ ನಂಬರ್ ನೈನ್ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ನೋಟ್ಸ್ ಬೇಕು ಅಂದ್ರೆ ಐವತ್ತೊಂಬತ್ತು ರೂಪಾಯಿಗೆ ಸಿಗುತ್ತೆ ನಿಮಗೆ. ಇದೇ ಡೆಡಿಕೇಶನ್ ಇಂದ ಈಗ ನಿಮಗೆ ರೆಡಿ ಮಾಡಿ ಕೊಡ್ತಾ ಇದ್ದೇವೆ. ಇದೇ ಒಂದು ಡೆಡಿಕೇಶನ್ ಇಂದ, ಇದೇ ಒಂದು ಹಾರ್ಡ್ ವರ್ಕ್ ನಿಂದ ಈ ಐದು ಟಾಪಿಕ್ಸ್ಗಳು ರೆಡಿಯಾಗಿದೆ. ಯಾರ್ಯಾರು ತೆಗೆದುಕೊಂಡಿಲ್ಲ ತೆಗೆದುಕೊಳ್ಬೋದು. ಭಾರತದಲ್ಲಿ ಮೀಸಲಾತಿ ವ್ಯವಸ್ಥೆ, ರಾಷ್ಟ್ರೀಯ ಹಿಂದುಳಿದ ವರ್ಗಗಳ ಆಯೋಗ, ಅರಿವು ಯೋಜನೆ ಮತ್ತೆ ಗಂಗಾ ಕಲ್ಯಾಣ ಯೋಜನೆ ಸಪ್ರೇಟ್ ಸಪ್ರೇಟ್. ಸೊ ಟೋಟಲ್ ಐದು ಟಾಪಿಕ್ಸ್ಗಳು ಇರ್ತವೆ. ಟೂ ಥರ್ಟಿ ರುಪೀಸ್ಗೆ ಸಿಗುತ್ತೆ. Nine four eight three one double two three one nine ನಂಬರ್ಗೆ ವಾಟ್ಸಪ್ ಮಾಡಿ ನೀವು ನೋಟ್ಸನ್ನು ಪಡಿಬೋದು. ಸೊ ಹಾಗೇನೆ ಹೇಳ್ತಾ ಇದ್ವಿ ನಿಮಗೆ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಅಭಿವೃದ್ಧಿ, ಸವಿತಾ ಸಮಾಜ ಅಭಿವೃದ್ಧಿ ನಿಗಮ, ಮಡಿವಾಳ ಮಾಚಿದೇವರ ಅಭಿವೃದ್ಧಿ ನಿಗಮ, ವೀರಶೈವ ಲಿಂಗಾಯತ್ ಅಭಿವೃದ್ಧಿ ನಿಗಮ, ಹಾಗೆ ಕಾಡುಗೊಲ್ಲ ಅಭಿವೃದ್ಧಿ ನಿಗಮ ರೀಸೆಂಟ್ಲಿ ಆಗಿದೆ ನೋಡಿ, ಇದು ಬಹಳ ಇಂಪಾರ್ಟೆಂಟ್ ಇದು. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಮರಾಠ ಅಭಿವೃದ್ಧಿ ನಿಗಮ ನೋಡಿ. ಮರಾಠ ಅಭಿವೃದ್ಧಿ ನಿಗಮಕ್ಕೆ ಸಂಬಂಧಪಟ್ಟಂಗೆ ಪಕ್ಕ ಒಂದಿಲ್ಲ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಅದು ಯಾವ ತರ ಬರುತ್ತೆ ನೆಕ್ಸ್ಟ್ ಕ್ಲಾಸಲ್ಲಿ ಹೇಳ್ತೇವೆ. ಹಾಗೆ ಒಕ್ಕಲಿಗ ಅಭಿವೃದ್ಧಿ ನಿಗಮ, ಸರಿನಾ? ಈ ಎಲ್ಲಾ ನಿಗಮ ಮಂಡಳಿಗಳು ಯಾವ ಅಂಡರಲ್ಲಿ ಬರ್ತವೆ? ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಏನಿದೆ ಕರ್ನಾಟಕ ಸರ್ಕಾರ, ಇದರ ಅಂಡರಲ್ಲಿ ಬರುತ್ತೆ. ಸೊ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂನಿಂದ ಇವೆಲ್ಲ ನೀವು ತುಂಬಾ ಡೀಟೇಲ್ ಆಗಿ ಅಧ್ಯಯನ ಮಾಡಲೇಬೇಕಾಗುತ್ತೆ, ಸರಿನಾ? ಹಾಗೆ ನೋಡ್ತಾ ಇರ್ಬೋದು, ಪ್ರತಿಯೊಬ್ಬ ಇಲಾಖೆಯ ಪ್ರತಿಯೊಂದು ಇಲಾಖೆಯ ಕೆಲಸಗಳೇನು ಅಂತ ಹೇಳಿ ಎಕ್ಸಾಮ್ ಅಲ್ಲಿ ಕೇಳ್ತಾರೆ. ಕಾರ್ಯಗಳು, that means functions and responsibilities ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಸೊ ಅದೇನು ಅನ್ನೋದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ನಿಮಗೆ ಓದಿಸ್ತೇವೆ ಆಸ್ಪಿರೆಂಟ್ಸ್, ಸರಿನಾ? ನೋಟ್ಸ್ ಬೇಕಾದ ಅಭ್ಯರ್ಥಿಗಳು ಇದೇ ನಮ್ ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ಗಳಲ್ಲಿ ಹಾಗೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ನಂಬರ್ ಕೊಟ್ಟಿರ್ತೇವೆ. ಸೊ ಆಯ್ತಾ, ಆ ನಂಬರ್ಗೆ ನೀವು ವಾಟ್ಸ್ಆಪ್ ಮಾಡಿ ಪಡಿಬೋದು aspirants. Thank you for listening. God bless you all.